ರೋಜಾ, ರೋಜಾ, ಓ ಮನ್ಗಿದ್ಯಾವ? ರೋಜಾ, ಏನಮ್ಮ ಮನ್ಗಿದ್ಯಾವ? ಏ ನಿದ್ದೆ ಮಾಡ್ತಾರೋಣ ಎಳ್ಸ್ಬಿಟ್ಟು ಮನ್ಗಿದ್ಯಾ ಅಂತೀಯಲ್ಲ, ಏನು ಹೇಳು? ಹಸಿ ಕಾಲೆ ಹೋಯ್ತಾ ನೀರು ಇದ್ದವಂತೆ, ಬಟ್ಟೆಗಳು ಹಾಕೊಬತ್ತೀನಿ. ಈಗ ಹೋಯ್ತಾ ಇದೆಯಾ? ಹ್ಞೂ, ಅದಕ್ಕೆ ನಿಂಗೆ ಹೇಳ್ಬಿಟ್ಟು ಹೋಗೋದಂತ ಬಂದೆ. ಅಜ್ಜಿ ಎಲ್ಲ ನಂಗೇನು ಗೊತ್ತು, ನಿಮ್ಮ ಅಜ್ಜಿ ಮಗಿಂತವಿರೋದ ಅನ್ನಕ್ಕಿಲ್ಲ. ಹಾಂ, ಫ್ರೆಂಡ್ ತಗೋ ಕೂತಿರ್ಬೇಕು. ಸರಿ, ಅವ ಅಮ್ಮರ ಮನೆ ತವ ಇದ್ದಾಳೇನೋ, ಮನೆ ತಕ ಹೋಗಿ ಅಂತ ಹೇಳ್ಬಿಟ್ಟು ಹೋಯ್ತೀನಿ. ಮನೆ ಕಡೆ ಹೊಸಿ ಅಕ್ಕ ಬರ್ತೀನಿ, ಜಾಸ್ತಿ ಅವೆ. ಮನೆ ತವೆ ಹೋಗಿವೆ ಬಿಡು, ನಲ್ಲಿ ನೀರು ಬಂದಾಗ ಬೆಳಿಗ್ಗೆಗೆ. ಅಯ್ಯೋ ಅವ್ವ, ಕಾಯ್ಸಕ್ಕೆಲ್ಲ ನೀರು ಬೇಡವಾ? ಸಾಲಕ್ಕೆಲ್ಲ ಬಟ್ಟೆ ಬೇರೆ ಜಾಸ್ತಿ ಅವೆ, ಮಗಿನ ಕುಂಡ್ರಕೆ ಬಟ್ಟೆ ಎಲ್ಲ ಅವೇ, ಒಕ್ಕ ಬರ್ತೀನಿ. ಮನಿಕೋ ಆಯ್ತು. ಸರಿ ಆಯ್ತು ಹೋಗು. ಹ್ಞೂ, ಮಗ ಏನು ಕಣ್ಬಿಟ್ಕಂಡೆ ಅದೆಲ್ಲ ಮನ್ಗಿಲ್ವಾ? ಓ ಮನ್ಗಿಲ್ಲ, ಆಡ್ತಾಳೆಲ್ಲ. ನಾನೇ ಮನಿಕಬಿಟ್ಟಿವ್ ನೋಡು. ಯಾಕೋ ಆತರಿಂದ ಸಪ್ಕದೆ ಮಗ. ಹೊಟ್ಕಿಟ್ಟೇನೊಂದದ ಹೆಂಗೆ? ತಲೆನೂ ಬೆಚ್ಚಗದೆ, ಜರ್ಗಿರ ಬಂದಿದ್ದಾವೆ ಹೆಂಗವ? ಏನೆನ್ನೆಯಿಂದ ನಿಂಗೆ ಕಣವ, ಹುಸಿ ಬಿಸಿ ಆಯ್ತದೆ, ನಸಿ ಹೊತ್ತಾದ್ರೆ ಸರಿ ಆಯ್ತದೆ. ಓ ಹಂಗ, ಸಪ್ಕೆ ಅದೆಲ್ಲ ಅದಕ್ಕೆ ದೃಷ್ಟಿ ಹೆಂಗ ಆಗ್ಬಿಟ್ಟಿದದು. ನಾನು ಯಾರು ಬಂದು ಹೋದ್ರು ದೃಷ್ಟಿ ತೆಗಿತಾನೆ ಅವ್ನು, ಇಳಿ ತೆಗಿತಾನೆ ಅವನಿ, ಆದ್ರೂ ಮಗ ಸಪ್ಕದೆಲ್ಲ. ಏ ಏನಿಲ್ಲ ಕನ್ಬಿಡು, ನೆನ್ನೆಯಿಂದ ಹಂಗೆ ಕಂತೆ ಹೋಗು ಅಕ್ಕ ಬರೋಗು. ಜೀವಕ್ಕೆ ಆಯ್ಕಿಲ್ಲ ಅಂದ್ರೆ ಅಳ್ತಿತ್ತಿಲ್ವಾ, ಸುಮ್ಮನೆ ಮನ್ಗದೆಲ್ಲ. ಹ್ಞೂ ಸರಿ ಆಯ್ತು, ಅಕ್ಕ ಬರ್ತೀನಿ ತಾಡಿ, ಮನಿಕೋ. ಚಿನ್ನ ಹಾಕುವ, ಯಾಕೆ ಸಪ್ಗಿದ್ದೀರಾ? ಫೋನ್ ಆಯ್ತು ಬಂಗಾರ. ಅಯ್ಯೋ ಇದ್ಯಾಕವ್ವ, ಯಾಕೆ ಅಳೋದು ನೀವು? ಅಳ್ಬಾರ್ದು ಅಳ್ಬಾರ್ದು, ಅವನವನವನ ಅಳ್ಬಾರ್ದು ಅಳ್ಬಾರ್ದು. ಇಷ್ಟೊತ್ಕೊಂಡು ಚೆನ್ನಾಗೇ ಇದ್ದೆ, ಏನಾಯ್ತು? ಅಳ್ಬಾರ್ದು, ಏನಾಯ್ತು? ಹೊಟ್ಟೆ ನೋಯ್ತಾ ಇದ್ದ? ದೃಷ್ಟಿ ಆಗಿದ್ದು ನಿಂಗೆ? ದೃಷ್ಟಿ ಆಗ್ಬಿಟ್ಟಿದ್ದ ಚಿನ್ನು. ಅಳ್ಬಾರ್ದು, ಹೆಣ್ಮಗ್ಳಲ್ವ ನೀನು? ಹಾಕೊಳ್ಳೋ ನೀವು ಸುಮ್ಮನಿರಪ್ಪ. ಜೂ ಅಳ್ಬಾರ್ದು ಬಂಗಾರು, ಜಾಣ ಮರಿ ಅಲ್ವಾ ನೀನು? ಏನಾಯ್ತು ಇಷ್ಟೊಂದು ಅಳ್ತಾಳಲ್ಲ? ಚೆನ್ನಾಗೇ ಮನ್ಗಿದ್ಲು ಇಷ್ಟೊತ್ತು ಕಂಟ. ಜೂ ಜೋಲಾಲಿ, ಅಳ್ಬಾರ್ದು ನೀನು. ನಿಮ್ಮಮ್ಮಂಗೆ ಹಾಡೇಳಕ್ ಬರೀಕಿಲ್ಲ ಕಣವ. ಅಳ್ಬೇಡ, ದಮ್ಮಯ್ಯ ದಮ್ಮಯ್ಯ. ಥೂ ತರಿಕೆ. ಅಮ್ಮನೂ ಇಲ್ಲ ಅಜ್ಜಿನೂ ಇಲ್ಲ, ಅಮ್ಮ ಅಜ್ಜಿ ಕಳಿಸ್ತೀನಂತಲ್ಲ, ಬರ್ನೇವಲ್ಲಪ್ಪ ಅಜ್ಜಿ. ಒತ್ತರ ಸುಮ್ಮ ಮನೆ ಕಡೆ ಇದ್ಲಲ್ಲ, ಅಮ್ಮ ಹೇಳಂಗೆ ಸಾಪ್ಕಾಳೆ ಒತ್ತರಿಂದನೂ. ಏನಾಯ್ತು ಜ್ವರವ? ಒಂಚೂರು ಬಿಸಿ ಅದೇ ಮೈ, ಅದಕ್ಕೇನಾರು ಅಳ್ತಿದ್ದಾಳ? ಈ ದೃಷ್ಟಿ ಹೆಂಗಾಗಿರ್ಬೇಕು, ಎಲ್ಲ ಬಂದು ಬಂದು ನೋಡ್ತಾರಲ್ಲ, ಅದಕ್ಕೆ ದೃಷ್ಟಿ ಆಗ್ಬಿಟ್ಟದೆ. ಅಯ್ಯೋ ಇನ್ನೇನಾರು ಬಂದಾಗ ನೋಡ್ಬೇಡಿ ಅಂತ ಮಕ ಮುಚ್ಕೊಳಕ್ಕಾಗದ? ಮಗ ಬೇರೆ ಎಷ್ಟು ಚೆನ್ನಾಗದೆ, ಎಲ್ರ ಕಣ್ಣು ಬಿದ್ಬಿಟ್ಟದೆ. ಆಯ್ತು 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 ಆಯ್ತು. ಇನ್ನೂ ಬರ್ನೇವಲ್ಲ, ನಂಗೂ ಬೇರೆ ಸಮಾಧಾನ ಮಾಡ್ಕೊ ಗೊತ್ತಿಲ್ಲ. ಎಷ್ಟಂತ ಸಮಾಧಾನ ಮಾಡೋಣಪ್ಪ, ಸುಮ್ಮನಿರವಾ ಯಾಕವತ್ತಿ, ಸುಮ್ಮನೆ ಸುಮ್ಮನೆ ಸುಮ್ಮನಿರು. ಚಿನ್ನ ಅಳ್ಬಾರ್ದು ನೀನು, ಗುಡ್ಗರ್ಲಲ್ವ ನೀನು? ಹತ್ತರ ಹತ್ತರ ನೀವು.
ಥೂ ಸುಮ್ಮನಿರವ, ಯಾಕಂಗತಿ ಪುಟ್ಟಿ ನೀನು? ಸುಮ್ಮನಿರು. ಏ ಸುಮ್ಮನೆ ಎಷ್ಟಂತ ಸುಮ್ಮನೆ ನಾವೇ, ನನಗೂ ಸಾಕಾಗೋಯ್ತತೆಗೆ. ಥೂ ನೋಡಲ್ಲಿ ಅಳ್ಬ್ಯಾಡ್ದು. ಏ ಯಾಕೆ ಅಳದ್ ನೀನು? ದೃಷ್ಟಿ ಆಗ್ಬಿಟ್ಟದೆ ನನ್ನ ಮಗಿಗೆ, ಅದಕ್ಕೆ ಹೆಂಗೆ ಅಳ್ತಾವಳೆ. ತಲೆ ಬೇರೆ ಸುಡ್ತದೆ. ಹ್ಞೂ ದೃಷ್ಟಿ ಆಗೋದಲ್ಲ, ಅದಕ್ಕೇನು ಸುಡ್ತಾ ಕೂತದೆ ಅತ್ತೆಗೆ. ಆಸ್ಪತ್ರೆಗಾರ ಕರ್ಕೊ ಹೋಗದ? ಯಾರು ಬರ್ನೇವಲ್ಲ. ನಮ್ಮ ಅವ್ವ ಈಗ ಬಟ್ಟೆಗೆ ಹೋಗಾಳೆ, ಅದೆಷ್ಟೊತ್ತಿಗೆ ಬಂದಳು. ಅಜ್ಜಿಗೆ ಹೇಳ್ಬಿಟ್ಟು ಹೋಯ್ತೀನಿ ಅಂತೂ, ಅಜ್ಜಿನೂ ಬರ್ನೇವಲ್ಲಪ್ಪ. ಅಯ್ಯೋ ಇಷ್ಟೊಂದು ಹೇಳ್ತದಲ್ಲ ಮಗ, ಸುಮ್ಮನಿರುವ. ಸುಮ್ಮನಿರು ತಾಯಿ, ಇದು ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಹೋಗತ್ತಾಗ ನಾನು ಎಷ್ಟು ಅಂತ ಸುಮ್ಮನಿರ್ಸಾನೆ, ಸುಮ್ಮನಿರು. ಥೂ ಇವ್ರೇನು ಒಬ್ರು ಬರ್ನೇ ಇಲ್ಲ. ಅಲ್ಲ ನಮ್ಮ ಅಮ್ಮ ಬರ್ಬೇಡ ಹೊತ್ನಂತೆ, ಅಜ್ಜಿ ಕಳಿಸ್ತೀನಂತೂ ಅಜ್ಜಿನೂ ಬಂದಿಲ್ಲ. ಇವಳೇನು ಒಂದೇ ಸಮ ಅಳ್ತಾ ಕೂತವಳತೆಗೆ. ಆಯ್ತು ಆಯ್ತಿರು. ಥೂ ಯಾಕಂತನೂ ಗೊತ್ತಾಯ್ತಲ್ಲ. ಸುಮ್ಮನಿರ್ ಪುಟ್ಟಿ, ಅಳ್ಬೇಡ ಕಣ, ಅಳ್ಬೇಡ. ಅಯ್ಯೋ ನಂಗೂ ಸುಸ್ತಾಯ್ತು, ನೀನು ಸುಧಾರಿಸಿ ಸುಧಾರಿಸಿ. ಯಾಕಂಗ ಅಳ್ತಿದ್ದಿ ನೀನು? ಹಾಗೆ ಮನ್ಗಿದ್ದಲ್ಲ, ಏನಾಯ್ತು? ಹೊಟ್ಟೆ ನೋಯ್ತದ್ದ? ನೋಡು ಇಬ್ರು ಅಜ್ಜಿರು ಬಂದಿಲ್ಲ, ನಾನು ಒಬ್ಬಳನ್ನ ಬಿಟ್ಟು ಹೋಗವ್ರೆ. ಥೂ ಸುಮ್ಮನಿರತ್ತಾಗ ಬಾಯ್ ಬಿಡ್ಬೇಡ. ಏನ್ ನೀನು ಈ ಪಾಟಿ ಹೊಟ್ಟೆ ಉರ್ಸ್ತಿದ್ದಿ? ಎಷ್ಟಂತ ಸುಮ್ಮನಿರ್ಸನ್ ನಾವೇ ಒಂದೇ ಸಮನೆ ಹೆಂಗ್ರ ಹಚ್ಚಿಡ್ಕ ಕೂತಿದ್ದಿಲ್ಲವ. ಸುಮ್ಮನಿರ್ತಾಯಿ ನಿಂದ ಅಮ್ಮಯ್ಯ, ಯಾರು ಬಂದೇ ಇಲ್ಲ. ಥೂ ತರಿಕೆ ಇವತ್ತೇ ಒಬ್ರು ಇಲ್ಲ ಮನೇಲಿ. ಸುಮ್ಮನಿರವ, ಸುಸ್ತಾಯ್ತದ ಅತ್ತಿ ಅತ್ತಿ. ನೋಡು ಗಂಟ್ಲೆ ಕಟ್ಕೊಬಿಡ್ತೀನಿ ನಿಂಗೆ ಅತ್ತಿ ಅತ್ತಿ. ಅಳ್ಬೇಡ ಸುಮ್ಮನಿರು. ಅಜ್ಜಿಯರು ಬರ್ಲಿ, ಮೈ ಬೇರೆ ಬಿಸಿ ಅದೇ. ಆಸ್ಪತ್ರೆಗಾರು ಹೋಗದ ಅಂದ್ರೆ ಒಬ್ರು ಪತ್ತೆನೇ ಇಲ್ವಲ್ಲ. ನೋಡು ಬಾಂಟಿ ಹಿಂಗೆ ಬಿಟ್ಟು ಹೋಗೋದಿವ್ರು. ಸುಮ್ಮನೆ ಇರ್ಕಂದಮ್ಮ, ಸುಮ್ಮನೆ ಸುಮ್ಮನೆ ದಮ್ಮಯ್ಯ ಸುಮ್ಮನಿರವ, ಸುಸ್ತಾಯ್ತು ನನ್ಗೂ. ಏನ್ ಕಿರ್ಚಿ ಕಿರ್ಚಿ ನಿನ್ ತಲೆನೋವೇ ಬತ್ತು ನನಗೆ. ಯಾಕವ ಹಿಂಗೆ ಒಂದೇ ಸಲ ಅಳ್ತಾ ಕೂತಿ, ನನ್ಗಂತೂ ಸಾಕಾಗೋಯ್ತತೆಗೆ. ಒಬ್ರು ಯಾರು ಬಂದಿದಾರ ನೋಡು. ಏ ಸುಮ್ಮನಿರವ ನಿಂದ ಅಮ್ಮಯ್ಯ, ಅಮ್ಮಂಗೆ ಇಷ್ಟೊಂದು ಹೊಟ್ಟೆ ಉರ್ಸರ ನೀನು? ಹಾ ನಂಗೆ ತಲೆನೋವೇ ಬತ್ತು ನೀನ್ ಕಿರ್ಚಿ ಕಿರ್ಚಿ. ಎಷ್ಟಂತ ಸುಮ್ಮನಿರ್ಸ ನಾ ಅಂತಾನೆಯ. ಯಾಕೆ ಹಿಂಗೆ ಒಂದೇ ಸಮ ಬಡ್ಕೋತಿದಿ ನೀನು? ಏನಾಯ್ತು ನಿನ್ಗೆ? ಮುಚ್ಚು ಬಾಯ. ಇಲ್ಲಿ ನೋಡ್ರೆ ಒಬ್ರು ಬಂದಿಲ್ಲ, ಒಬ್ರಿಗೂ ಜ್ಞಾನ ಇಲ್ಲ. ಏ ನೀನ್ ಬೇರೆ ತಲೆ ನೋಯಿಸ್ತಿದ್ ನನಗೆ. ಮುಚ್ಚು ಬಾಯ. ಏನಾರಿ ಕಿರ್ಚಿ. ಇನ್ನೂ ಬಂದಿಲ್ವಲ್ಲಪ್ಪ ಇವರು. ಮಗ ಬೇರೆ ಇಷ್ಟೊಂದು ರಚ್ಚೆ ಹಿಡ್ಕೊ ಕೂತದೆ, ಯಾವತ್ತು ಹಿಂಗತ್ತಿಲ್ಲ. ತಲೆ ಬೇರೆ ಸುಡ್ತಾ ಕೂತದೆ, ಜ್ವರ ಜಾಸ್ತಿ ಆಗ್ಬಿಟ್ಟದೆ ಅನಿಸ್ತದೆ. ಅಯ್ಯೋ ರೋಜಾ, ಯಾಕೆ ಮಗ ಹಿಂಗೆ ಮಗ ಅಳಿಸ್ತದಿ? ಅಲ್ಲಿ ಗಂಟೆ ಅಳದ್ ಕೇಳಿಸ್ತದಿಲ್ಲ ಮಗ, ಯಾಕೆ ಅಳಿಸ್ತದಿ? ಹ್ಞೂ ನಾನು ಅಳಿಸ್ತಿದ್ದನಾ? ಈ ಕೇಳಿಸ್ತಾಳದ್ ನಿನ್ಗೆ? ಎಲ್ಲೋಗಿದೆ ನೀನು? ಏ ಇಲ್ಲೇ ಆಯ್ತ್ರಮ್ಮ ಮನೆ ಕೂತಿದ್ದೆ. ಅಲ್ಲಿ ಇಲ್ಲೇ ಕೂತ್ಕೋ, ಇಲ್ಲಿರ್ಬೇಡ ನೀನು. ಯಾಕವ ಏನಾಯ್ತು? ಅಮ್ಮ ಬರಲಿಲ್ವಾ ನಿನ್ನ? ಹ್ಞೂ ಬಟ್ಟೆಗೆ ಕೊಯ್ತಿದ್ಲು, ಮನೆ ತಕ ಹೋಗ್ಬಿಡತ್ತೆ ಅಂತ ಹೇಳಿದ್ಲು. ಯಾವ ಅಕ್ಕ ಏನೇನೋ ಹೇಳ್ತಿದ್ಲು, ಕೇಳ್ತಾ ಕೂತ್ಕೊಬಿಟ್ಟೆ. ಕೇಳ್ತಾ ಕೂತ್ಕೋ ಅಲ್ಲಿ ಇಲ್ಲಿ ನೀನು.
ಯಾಕವಾ? ಅಯ್ಯೋ ತಗೋತಾಗೆ, ಏನ್ ನನಗೂ ಸುಧಾರಿಸಿ ಸುಧಾರಿಸಿ ಸಾಕಾಯ್ತು. ಏನ್ ಅವಾಗಿಂದ ಒಸಿ ಹೇಳ್ತಿರದ ಮಗ? ವಾ ಯಾಕೆ ಜ್ವರ ಬಂದ್ಬಿಟ್ಟವೆ? ಏನ್ ಅಷ್ಟೊತ್ತಿಂದ ರಚ್ಚೆ ಹಿಡ್ಕ ಕೂತದೆ, ಏನ್ ಒಂದೇ ಸಮ ಕಿರ್ಚ್ತಾ ಕೂತದೆ ಅತೆಗೆ. ನನಗೂ ಸಾಕಾಗೋಯ್ತು ಸಮಾಧಾನ ಮಾಡಿ ಮಾಡಿ. ಒಬ್ರಾರು ಮಗ ಎತ್ಕೊಳ್ದಾನೆಯಾ? ಇನ್ನೋಗ ಅಲ್ಲಿ ಇಲ್ಲಿ ಕೂತ್ಕೊಂಡಿಯಾ? ಓ ಜ್ವರ ಬಂದ್ಬಿಟ್ಟಿದ ಮಗಿಗೆ, ಅದಕ್ಕೆ ಏನ ಪಾಟಿ ರಚ್ಚೆ ಹಿಡ್ಕ ಕೂತದೆ. ನನಗೂ ಸಮಾಧಾನ ಮಾಡಿ ಮಾಡಿ ಸುಸ್ತಾಗೋಯ್ತು. ಓ ಇಳಿ ಇಳಿನಾರು ತೆಗ್ದಾಕುವೆ, ದೃಷ್ಟಿ ಹೆಂಗಾಗಿದ್ದದೇನೋ. ಓ ಎಲ್ಲಾನು ಮಾಡಾಯ್ತು. ಇದು ಜ್ವರನೇ ಕಂತೆ. ನೆನ್ನೆಯಿಂದನೂ ಬಿಸಿ ಆಗೋದು ತಣ್ಣಗಾಗೋದು ಹಿಂಗೆ ಆಯ್ತಿತ್ತು. ಇವತ್ತು ಜಾಸ್ತಿ ಆಗ್ಬಿಟ್ಟದೆ, ಅಳ್ತಾನೆ ಅದೇ ಒಂದೇ ಸಮ. ನಂಗೆ ಭಯ ಆಯ್ತದೆ ಕಣಜಿ. ಯಾಕೆ ಯಾಕೆ ಭಯ? ಆಸ್ಪತ್ರೆ ಕರ್ಕೋಗ್ಬೇಕು. ಅಪ್ಪ ಇಲ್ವಾ? ನಿಮ್ಮ ಅಪ್ಪ ಇಲ್ವಲ್ಲ, ಕೆಲ್ಸಕ್ಕೆ ಹೋದ್ನಲ್ಲ. ಏ ಅಮ್ಮನ್ನೇ ಬರೋಳೋಗುಮಂತೆ, ಆಸ್ಪತ್ರೆಗೆ ಹೋಗ್ಬೇಕು ಅಂತ. ನನಗೆ ಆಯ್ತಲ್ಲ ಇಲ್ಲಿ ಮಗ ಒಂದೇ ಸಮನೆ ಅಳ್ತಾ ಕೂತದೆ. ಕಾಲೇ ತಕ ಹೋಗದೆ ಬಟ್ಟೆ ಒಗೆಯಕ್ಕೆ ಹೋಗಿದಾರ ಸಿಕ್ಕಿಲ್ಲ, ನಡಿ ಆಸ್ಪತ್ರೆ ಕರ್ಕೋಗ್ಬೇಕಂತ ಅಂತ ಕಳ್ಸೋಗು. ನಾಳೆ ಹಾಕೊಂಡ್ರಾಯ್ತು. ಸರಿ ಇರು, ಕರ್ಕೊಬತ್ತೀನಿ, ಕರ್ಕೋಗುವೆ. ಅಯ್ಯೋ ಈ ಪಾಟಿ ಸುಡ್ತದೆ ತಾಯಿ ಮಗಿಂತಲೇ. ಹ್ಞೂ ಜ್ವರ ಜಾಸ್ತಿ ಆಗ್ಬಿಟ್ಟದೆ. ಇಷ್ಟೊಂದು ಜ್ವರ ಒತ್ತರಿಂದನೂ ಇತ್ತ? ನಿನ್ನೆಯಿಂದನೂ ಮೈ ಬಿಸಿ ಆಗೋದು ತಣ್ಣಗಾಗೋದು ಆಯ್ತಿತ್ತು. ಈಗೇನು ಒಳಗೆ ಸ್ಟಾರ್ಟ್ ಮಾಡ್ಬಿಟ್ನಲ್ಲ, ಜಾಸ್ತಿ ಆಗ್ಬಿಟ್ಟದೆ. ಏನು ಸುಡ್ತಾ ಕೂತ ತಲೆ ಅಲ್ಲವ. ತಡಿ ತಡಿ, ಕಳಿಸ್ತೀನಿ ಅವಳ, ಮೊದಲು ಆಸ್ಪತ್ರೆಗೆ ಹೋಗುರಿ. ಹ್ಞೂ ಹೇಳೋಗ್ ಜಲ್ದಿ. ಫೋನ್ ತಕ ಹೋಗಿಲ್ವಾ ಅವಳು? ಇಲ್ಲಕಂತೂ ಹೋಗಜ್ಜಿ ಮನೇಲಿ ಮಾಡ್ಬಿಟ್ಟು ಹೋಗದೆ. ಆಯ್ತಾಯ್ತಿರವ. ಶ್ ಆಯ್ತಾಯ್ತಾಯ್ತು ಆಯ್ತಿರವ. ಆಸ್ಪತ್ರೆಗೆ ಹೋಗದಾ? ಅಜ್ಜಿ ಬರ್ತದ, ಅಜ್ಜಿ ಕರ್ಕೊಂಡು ಆಸ್ಪತ್ರೆಗೆ ಹೋಗೋದಿರು, ಹೇಳ್ಬೇಡ. ಅಯ್ಯೋ ಪಾಪ ಹೆಂಗ್ ತಡಿತಿದ್ದ ಜ್ವರವ. ಸುಮ್ಮನೆ ಸುಮ್ಮನೆ ಆಯ್ತು. ಅಜ್ಜಿ ಬಂದ ತಕ್ಷಣ ಆಸ್ಪತ್ರೆಗೆ ಹೋಗೋ, ಸುಮ್ಮನಿರವ. ಅಯ್ಯೋ ನನಗಂತೂ ಕೈ ಕಾಲೇ ಆಡ್ತಿಲ್ಲ. ಮಕ್ಳಿಗೂ ಸರಿಲ್ಲ ಅಂದ್ರೆ ಭಾರಿ ಕಷ್ಟ ಕಣವ. ಏನು ಮಾಡೋದು? ಮೊದಲು ಆಸ್ಪತ್ರೆ ಕರ್ಕೋಗ್ಬೇಕು. ಜ್ವರ ಬಂದ್ರೆ ನಮಗೆ ತಡೆಯೋಕ್ಕಾಯ್ಕಿಲ್ಲ. ಈ ನಿಮ್ಮ ಮಗ ಹೆಂಗೆ ತಡೆದದು? ಪಾಪ ಎಷ್ಟು ಸಂಕಟ ಆಯ್ತಿದ್ದು ಏನೋ ಕಂದಂಗೆ. ಸುಮ್ಮನಿರವ ಸುಮ್ಮನಿರು, ಆಸ್ಪತ್ರೆಗೆ ಹೋಗೋದ. ರೋಜಾ, ಮಗಿಗೆ ಜಾಸ್ತಿ ಜ್ವರವಂತಲ್ಲವ? ಉಂಕನಮ್ಮ ಒಸಿ ಜ್ವರ ಬಂದಿಲ್ಲ. ನೀನು ಹೋದಾಗ ಅಳಕಿಡ್ದಳು, ಒಂದೇ ಸಮನೆ ಬಾಯಿ ಮುಚ್ಚಿ ಅಳ್ತಾ ಕೂತವಳೆ. ಒಸಿ ಅಳ್ತಲ್ಲ, ರಚ್ಚೆ ಹಿಡ್ಕೊಬಿಟ್ಟವಳೆ ಕಣಮ್ಮ. ನಡಿ ಆಸ್ಪತ್ರೆಗೆ ಹೋಗದ. ಹ್ಞೂ ಸರಿ ಸರಿ ಬಾ. ಈಗ ಅಜ್ಜಿ ಬಂದಂಗಂತೂ ಮಗಿಗೆ ತಲೆ ಜಾಸ್ತಿ ಸುಡ್ತಾದೆ, ಹೋಗ ಆಸ್ಪತ್ರೆಗೆ ಕರ್ಕೋಗು. ಇನ್ನೊಂದು ನಾಲ್ಕು ಬಟ್ಟೆ ಇದ್ದು ಅಷ್ಟೇ ನಾನು ಅಕ್ಕ ಬರ್ತೀನಿ ಹೋಗು ಅಂತು. ಅದಕ್ಕೆ ಒಂದೇ ಸಮ ಓಡ್ ಬಂದೆ, ಇದೇನಪ್ಪ ಹೋಗೋಕೆ ಚೆನ್ನಾಗೇ ಇತ್ತಲ್ಲ ಅಂತ. ಸುಮ್ಮ ಮನ್ಗಿತ್ತಲ್ಲ, ಮನ್ಗಿದ್ಲು. ಏನಪ್ಪ ಇದ್ದಕ್ಕಿದ್ದಂಗೆ ಒಳಗೆ ಸ್ಟಾರ್ಟ್ ಮಾಡ್ಬಿಟ್ಲು. ಒಸಿ ಹೇಳ್ತಲ್ಲ, ನನಗೂ ಸುಮ್ಮನಿಸಿ ಸುಮ್ಮನಿಸಿ ಸಾಕಾಗೋಯ್ತು. ಅಜ್ಜಿನೂ ಇಲ್ಲ ನೀನು ಇಲ್ಲ, ಒಬ್ಳೆ ಪಾಡತ್ತೀನಿ. ಅಜ್ಜಿಗೆ ಹೇಳಿದ್ನೆಲ್ಲ ಬಂದಿತ್ತಿಲ್ವಾ? ಅಜ್ಜಿನೂ ಈಗ ಬತ್ತು ಅಲ್ಲೇ ಮಾತಾಡ್ಕ ಕೂತ್ಕೊಂಡು, ಅದಕ್ಕೆ ಕಳಿಸ್ತೆ ಅಮ್ಮನ ಕಳ್ಸೋಗು ಅಂತ. ಸರಿ ಸರಿ ಮೊದಲು ಬಾ ಆಸ್ಪತ್ರೆಗೆ ತೋರದ. ಅಯ್ಯೋ ನನ್ನ ಕಂದಂಗೆ ಎಷ್ಟು ಚೆನ್ನಾಗಿ ಆಡ್ತಿತ್ತು, ಜ್ವರ ಬಂದ್ಬಿಟ್ಟಲ್ಲವಾ. ಬಾ ಹೋಗದ ಮೊದಲು ಆಸ್ಪತ್ರೆಗೆ ತೋರ್ಸದ. ಡಾಕ್ಟ್ರಿ ಏನಾಯ್ತು ಪಾಪುಗೆ? ಉಸ್ಸಿ ಹೇಳ್ತಿಲ್ಲ. ಏನಿಲ್ಲಮ್ಮ, ನಾರ್ಮಲ್ ಫೀವರ್ ಅಷ್ಟೇ. ನಾರ್ಮಲ್ ಆಗಿ ಜ್ವರ ಬಂದಿದೆ ಅಷ್ಟೇ. ಇವಾಗಿನ ವೆದರು ಸ್ವಲ್ಪ ಸರಿ ಇಲ್ಲ ಅಲ್ವಾ, ಕೋಲ್ಡ್ಗೆ ಜ್ವರ ಬಂದಿದೆ ಅಷ್ಟೇ. ಹೆದರ್ಕೊಳ್ಳೋ ಅಂಥದ್ದು ಏನಿಲ್ಲ, ಬೇರೆ ಏನು ತೊಂದರೆ ಇಲ್ಲ, ನಾರ್ಮಲ್ ಜ್ವರ ಅಷ್ಟೇನೆ. ಯಾವಾಗಿಂದ ಜ್ವರ? ನಿನ್ನೆಯಿಂದನೂ ಮೈ ಬಿಸಿ ಇತ್ತು. ಮೈ ಬಿಸಿ ಆಗೋದು ತಣ್ಣಗಾಗೋದು ಹಿಂಗೆ ಆಯ್ತಿತ್ತು. ನಾವೇ ಸರಿ ಹೋಗುತ್ತೆ ಅನ್ಕೊ ಸುಮ್ಮನೆ ಅದು. ಗೊತ್ತಾಗಲ್ವಾ ನಿಮಗೆ? ಮಕ್ಕಳ ವಿಷಯದಲ್ಲಿ ಹಂಗೆಲ್ಲ ನೆಗ್ಲೆಕ್ಟ್ ಮಾಡಬಾರ್ದು. ಹುಷಾರಿಲ್ಲ ಅಂದ ತಕ್ಷಣ ಆಸ್ಪತ್ರೆ ಕರ್ಕೊ ಬರ್ಬೇಕು ತಾನೆ. ನೋಡಿ ಪಾಪ ಮಗು ನಿನ್ನೆಯಿಂದ ಜ್ವರದಲ್ಲಿ ನರಳಿದೆ. ನಿನ್ನೆಲ್ಲ ಅಳ್ಳಿಲ್ಲ, ಸುಮ್ಮನೆ ಸಪ್ಪಗೆ ಮಲಿಕತ್ತಿತ್ತು ಅಷ್ಟೇ. ಇವತ್ತು ಜಾಸ್ತಿ ಅಳ್ತಿತ್ತು. ಸ್ವಲ್ಪನೇ ಜ್ವರ ಇದ್ದಾಗ ತೋರಿಸ್ಕೋಬೇಕಲ್ವಾ? ನಿನ್ನೆಲ್ಲ ಸಪ್ಪಗಿದೆ ಅಂತೀರಾ, ಮೈ ಬಿಸಿ ಇತ್ತು ಅಂತೀರಾ, ಇವಾಗ ಬಂದಿದ್ದೀರಾ. ಹಿಂಗಾದ್ರೆ ಹೆಂಗೆ ನೀವು ಹಿಂಗೆ ನಮ್ಮ ಮಗು ನೋಡ್ಕೊಳ್ಳೋದು? ಮಕ್ಕಳು ತುಂಬ ಸೂಕ್ಷ್ಮ, ತುಂಬ ಚೆನ್ನಾಗಿ ನೋಡ್ಕೋಬೇಕು.
ಆಮೇಲೆ ಇನ್ಫೆಕ್ಷನ್ ಎಲ್ಲ ಜಾಸ್ತಿ ಆಗುತ್ತೆ. ನೀವು ತುಂಬ ಕ್ಲೀನಾಗಿ ಮನೆ ಆಗಲಿ ಎಲ್ಲ ಕಡೆ ನೀಟಾಗಿರಬೇಕು. ಯಾರೇ ಬಂದೋದ್ರೂ ಯಾವ್ಯಾವ ಕೈಲ ಮಕ್ಕಳನ್ನ ಮುಟ್ಟೋದು, ಕೈ ತೊಳಿದೆ ಮಗುನ ಎತ್ಕೊಳ್ಳೋದು, ಅಥವಾ ಯಾರಿಗಾದ್ರೂ ಶೀತ ಜ್ವರ ಇದ್ದರೆ ಒಬ್ಬರಿಂದ ಒಬ್ರಿಗೆ ಆಗುತ್ತೆ. ಮಗುನ ಹುಷಾರಾಗಿ ನೋಡ್ಕೊಳ್ಳಿ. ಚಿಕ್ಕ ಮಕ್ಕಳಲ್ವಾ, ತುಂಬ ಜೋಪಾನಾಗಿ ನೋಡ್ಕೊಳ್ಳಿ. ಏನಿಲ್ಲ, ಒಂದು ಸಿರಪ್ ಕೊಡ್ತೀನಿ, ಅದನ್ನು ಎರಡು ಟೈಮ್ ಹಾಕಿ ಸಾಕು, ಕಡಿಮೆ ಆಗುತ್ತೆ. ಸರಿ ಆಯಿತು ಮೇಡಮ್. ಬೇರೆ ಏನಿಲ್ಲ ತಾನೇ? ಇಲ್ಲ ಇಲ್ಲ, ತುಂಬ ಚೆನ್ನಾಗಿದೆ ಮಗು, ಆರೋಗ್ಯವಾಗಿದೆ. ಮಾಮೂಲಿ ಜ್ವರ ಅಷ್ಟೇ, ಬೇರೆ ಏನು ತೊಂದರೆ ಇಲ್ಲ. ಟೆನ್ಷನ್ ಮಾಡ್ಕೋಬೇಡಿ, ಸಿರಪ್ ಹಾಕಿ ಕಡಿಮೆ ಆಗುತ್ತೆ. ಸರಿ ಆಯಿತು. ವಾ ಮಗ ಮನೆ ಕಂಡುಬಿಟ್ಟದರ? ಅಯ್ಯೋ ಅತಿ ಅತಿ ಸುಸ್ತಾಗದೆ ಮನೆ ಕಂಡುಬಿಟ್ಟದೆ ಬರೋಷ್ಟರಲ್ಲಿ. ಎಳ್ಸು ಎಳ್ಸ್ಬಿಟ್ಟು ಸಿರಪ್ ಊದ್ಬಿಟ್ಟು ಮನಗ್ಸೋಸಿ ಹೊತ್ತು ಕಮ್ಮಿ ಆಯ್ತದೆ ಕಂತೆ. ಒಮ್ಮೆ ಸಿರಪ್ ಊದಿ ಮನಗ್ಸು. ಹ್ಞೂ ಸರಿ ಆಯಿತು, ಅಡುಗೆ ಮಾಡ್ತೀನಿ. ಅಸ್ ಮನೇಲಿ ಮಕ್ಳಿಗೆ ಹುಷಾರಿಲ್ಲ ಅಂದ್ರೆ ಒಂಥರ ಕಣವ, ನೆಮ್ಮದಿನೇ ಇರಕ್ಕಿಲ್ಲ ತಗೆ. ಮಕ್ಕಳು ಆಡ್ಕೊಂಡಿದ್ರೆ ಚಂದ. ಸಿರಪ್ ಊದಿ ಮನಗ್ಸು. ಮನೆ ಕೋಸಿ ಹೊತ್ತು ನೀನು ಅಡುಗೆ ಮಾಡ್ಬಿಟ್ಟು ಹೇಳಿಸ್ತೀನಿ.